ಪೊಟ್ಯಾಟೊ ಸ್ಪೈಸಿ ಅಂತಲೇ. My beautiful viewers, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೊಸದಾಗಿ ಯಾರಾದರೂ ನನ್ನ ವೀಡಿಯೋ ನೋಡ್ತಾ ಇದ್ದರೆ, ತುಂಬ ಜನ ವೀಡಿಯೋ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ. ಏನಕ್ಕೆ ಅಂತ ನನಗೂ ಕೂಡ ಗೊತ್ತಾಗ್ತಾ ಇಲ್ಲ. ನಿಮ್ಗೆ ಇಷ್ಟ ಆದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಇವಾಗ ಬೆಳಗ್ಗೆ ನಾನು ಬ್ರೆಡ್ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಎಲ್ಲರಿಗೂ ಕೂಡ ಪಲಾವ್ ಮಾಡಿದ್ದೆ ಇವತ್ತು, ಟೊಮಟೊ ಪಲಾವು. ಸೊ ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿರಲಿಲ್ಲ, ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಲಾವ್ ಮಾಡಿದೆ, ಎಲ್ಲರಿಗೂ ಕೂಡ ಕೊಟ್ಟಿದ್ದೀನಿ. ಹಾಗೆ ಕಾರ್ಪೆಂಟ್ರು ಕೂಡ 6:30ಗೆ ಬಂದರು ಅವರು ಪಾಪ. ಸೊ ಇವಾಗ ಅವ್ರಿಗೂ ಕೂಡ ತಿಂಡಿ ಕೊಟ್ಟು ನಾನು ಬ್ರೆಡ್ ರೋಸ್ಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಓಕೆ, ಇವತ್ತಿನ Vlog ಹೇಗಿರುತ್ತೆ, ಇವತ್ತಿನ ದಿನ ಹೇಗೆ ಹೋಗುತ್ತೆ ನನಗೂ ಕೂಡ ಗೊತ್ತಿಲ್ಲ. ಸೊ ನೋಡೋಣ ಇವತ್ತಿನ ದಿನ ಹೇಗೆಲ್ಲ ಇರುತ್ತೆ ಅಂತ ನಿಮ್ಮ ಹತ್ರನೂ ಆದಷ್ಟು ಶೇರ್ ಮಾಡ್ಕೊತೀನಿ. ಸೊ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೊನೆವರೆಗೂ ವೀಡಿಯೋ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಬ್ರೆಡ್ ರೋಸ್ಟ್ ಎಲ್ಲ ಮಾಡಿಕೊಂಡು ತಿಂದಾಯಿತು. ಸೊ ಅದಾದಮೇಲೆ ಸ್ವಲ್ಪ ಸ್ಲೀವ್ದು ಆಲ್ಮೋಸ್ಟ್ ಅನ್ನೋದಕ್ಕಿಂತ ಒಂದು ಕಡೆ ಸ್ಲೀವ್ ಫುಲ್ ಕಂಪ್ಲೀಟ್ ಆಯಿತು ವರ್ಕು. ಸೊ ಅದೆಲ್ಲ ಕಂಪ್ಲೀಟ್ ಮಾಡಿಬಿಟ್ಟು ಇವಾಗ ಸಾಂಬಾರು ರೆಡಿ ಮಾಡ್ತಾಯಿದ್ದೀನಿ. ಏನು ಅಂದರೆ ತಗರಿಬೇಳೆ ಇತ್ತು. ಸೊ ತಗರಿಬೇಳೆ ತಿಳಿಸಾರು ಮಾಡಿದ್ರಾಯಿತು ಅಂತ ಹೇಳಿಬಿಟ್ಟು ತಗರಿಬೇಳೆ ತಿಳಿಸಾರು ಹಾಗೆ ಅನ್ನನ ಮಾಡಿದ್ದೀನಿ. 1 ಗಂಟೆ ಆಗೋಯ್ತು. ನಾನು ವರ್ಕ್ ಮಾಡ್ಕೊಂಡು ಕೂತ್ಕೊಂಡಿದ್ದೆ, ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ 1 ಗಂಟೆ ಆಗಿತ್ತಲ್ಲ, ಇವಾಗ ಇನ್ನೇನು ದಿಢೀರ್ ಅಂತ ಮಾಡೋದಕ್ಕಾಗಲ್ಲ ಅಂತ ಹೇಳಿ ತಿಳಿಸಾರು ಮಾಡಿ ಅದ್ರ ಜೊತೆಗೆ ತಿಳಿಸಾಂಬಾರಿಗೆ ನಾನು ದೊಡ್ಡ ಪಾತ್ರೆ ಹಾಕಿದ್ದೀನಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ದೊಡ್ಡ ಪಾತ್ರೆ ಹಾಕಿದ್ದೆ ಅಂತಲೇ ಗೊತ್ತಾಗಲಿಲ್ಲ. ಸೊ ಈ ರೀತಿ ಮಕ್ಳುಗಳಿಗೆಲ್ಲ ಏನಾದರೂ ಫುಡ್ಡಲ್ಲಿ ಮಿಕ್ಸ್ ಮಾಡ್ಕೊಂಡು ಕೊಟ್ಬಿಡಬೇಕು. ದೊಡ್ಡ ಪಾತ್ರೆ ಅಂತೂ ತುಂಬಾ ಒಳ್ಳೆಯದು, ಶೀತಕ್ಕೆ, ಕೆಮ್ಮಿಗೆ, ನಮ್ಮ ಹೆಲ್ತಿಗೆಲ್ಲ ತುಂಬಾ ಒಳ್ಳೆಯದಾಗುತ್ತೆ. ಸೊ ಹಾಗಾಗಿ ದೊಡ್ಡ ಪಾತ್ರೆನ ನಾನು ಬೋಂಡಾಗೂ ಕೂಡ ಹಾಕಿದ್ದೀನಿ. ದೊಡ್ಡ ಪಾತ್ರೆ ಆಲ್ಮೋಸ್ಟ್ ನಾನು ಎಲ್ಲದಕ್ಕೂ ಯೂಸ್ ಮಾಡ್ತಾ ಇರ್ತೀನಿ. ಅದರಲ್ಲಿ ಚಟ್ನಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ಯಾವಾಗಲಾದರೂ ಅದ್ರ ಚಟ್ನಿ ಮಾಡಿ ನಿಮಗೆ ಶೇರ್ ಮಾಡ್ತೀನಿ, ಓಕೆನಾ? ಸೊ ಇವಾಗ ಬಂದು ಬೋಂಡ ಎಲ್ಲನೂ ಮಾಡಿ ಸ್ವಲ್ಪ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಮಧ್ಯಾಹ್ನ ಅಲೆ ಅವರು ಪಾಪ ಇನ್ನೂ ಕೆಲಸಗಳನ್ನ ಮಾಡ್ತಾನೆ ಇದ್ರು. ಊಟ ಎಲ್ಲ ಆದಮೇಲೂ ಅವರು ಹೋಗಿದ್ದು 3:30 4 ಗಂಟೆ ಹತ್ತತ್ರ ಆಗಿತ್ತು. ಅವ್ರು ಹೋದ್ಮೇಲೆ ನಾನು ಮನೆಯೆಲ್ಲ ಫುಲ್ ಕ್ಲೀನ್ ಮಾಡ್ಕೊಳ್ಳೋದಕ್ಕಾಗೋದಲ್ವ. ಅವರು ಹೋದ್ಮೇಲೆ ನಾನು ಮನೆ ಮತ್ತು ಅಡುಗೆ ಮನೆ ಎಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡು ಇವಾಗ ಫ್ರೆಶ್ಶಾಗಿ ಅದು ಧೂಳೆಲ್ಲ ಗುಡಿಸಿರ್ತೀವಿ ಅಲ್ವಾ, ಮೈಯೆಲ್ಲ ಚುಚ್ಚುದಂಗೆ ಆಗ್ತಾ ಇರುತ್ತೆ. ಅದಕ್ಕೇ ಮೈ ತೊಳ್ಕೊಂಬಿಡ್ತೀನಿ ಆ ರೀತಿ ಕಸ ಗುಡಿಸ್ದಾಗೆಲ್ಲ. ಸೊ ಇವಾಗ ಕಂಪ್ಲೀಟ್ ಆಗುತ್ತೆ, ಇನ್ನು 2 ಡೇಸಲ್ಲಿ ಅಡುಗೆ ಮನೆ ಫುಲ್ ಕಂಪ್ಲೀಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಓಕೆ, ಹೊಸ ವರ್ಷಕ್ಕಾದರೂ ಕಂಪ್ಲೀಟ್ ಆದರೆ ಸಾಕು ಅಂತ ಹೇಳಿಬಿಟ್ಟು ನನಗೆ ಆ ಧೂಳು ಡಸ್ಟ್ ಏನಿದೆ ಅದನ್ನು ಗುಡಿಸಿದ ನಂತರ ಅಂತೂ ಎಷ್ಟು ಸರಿ ಸೀಂದೆ ಅಂತ ಅಂದರೆ, ಸೊ ಮುಖ ಎಲ್ಲ ಫುಲ್ ರೆಡ್ ಆಗಿಬಿಡುತ್ತೆ ನಾನೇನಾದರೂ ಶೀನ್ತಾ ಇದ್ದರೆ.
ಇವಾಗ ಫೇಸಿಗೆ ಸ್ವಲ್ಪ ಮಾಯ್ಶ್ಚರೈಸರ್ ಎಲ್ಲ ಮಾಡಿಕೊಂಡು ಸ್ವಲ್ಪ ಕೂದಲೆಲ್ಲ ನೀಟಾಗಿ ಬಾಚ್ಕೊಳ್ಳೋಣ. ಬೆಳಗಿಂದನೂ ಕೂಡ ಕೂದಲು ಬಾಚೇ ಇರಲಿಲ್ಲ. ಯಾವಾಗಲಾದರೂ ಒಂದೊಂದು ಸರಿ ನೆನಪಾಗುತ್ತೆ, ಆವಾಗ ಮಾತ್ರ ನಾನು ಕೂದಲು ಬಾಚ್ಕೋತೀನಿ. ಇನ್ನು ಕೆಲವೊಂದು ಟೈಮಲ್ಲಿ ಸುಮ್ಮನೆ ಹಾಗೇ ಇದ್ಬಿಡ್ತೀನಿ. ಯಾರಾದರೂ ಮನೆಗೆ ಬರ್ತಾರೆ ನೆಂಟರು ಅಂದಾಗ ಕೂದಲು ಬಾಚ್ಕೊಳ್ಳೋದು, ಈ ರೀತಿ ಫೇಸ್ ವಾಶ್ ಮಾಡ್ಕೊಳ್ಳೋದು, ಈ ರೀತಿ ಮಾಡ್ಕೊತೀನಿ. ಕೆಲವೊಂದು ಟೈಮಲ್ಲಿ ಅಷ್ಟು ಸೋಂಬೇರಿತನ ಬಂದುಬಿಟ್ಟಿರುತ್ತೆ. ಸೋಂಬೇರಿತನ ಅನ್ನೋದಕ್ಕಿಂತ ಕೆಲಸಗಳು ಕೂಡ ಅಷ್ಟೊಂದಿರುತ್ತೆ. ಸಂಜೆ ಸ್ನ್ಯಾಕ್ಸ್ ಅಂತ ಹೇಳಿಬಿಟ್ಟು, ಇವತ್ತು ಶನಿವಾರ ಅಲ್ವಾ, ಮಗ 4:30ಗೆ ಬಂದ. ಸಂಜೆ ಸ್ನ್ಯಾಕ್ಸ್ ಅಂತ ಹೇಳ್ಬಿಟ್ಟು ಒಂಥರ ರೆಸಿಪಿ, ಅವನದೇ ಡಿಫ್ರೆಂಟ್ ರೆಸಿಪಿನ ಕಂಡಿಡ್ದು ಮಾಡ್ದ. ಬಟ್ ಓಕೆ ಓಕೆ ಥರ ಇತ್ತು. ಆಲೂಗೆಡ್ಡೆ ಮನೆಯಲ್ಲಿ ಜಾಸ್ತಿ ಇತ್ತಲ್ವ, ಸೊ ಹಂಗಾಗಿ ಅದನ್ನು ಕಟ್ ಮಾಡಿಬಿಟ್ಟು ಉಪ್ಪು ಖಾರ ಎಲ್ಲ ಬೆರೆಸ್ಬಿಟ್ಟು ಹಾಗೆ ಎಣ್ಣೆಲಿ ಕರೆದಿದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ಬಟ್ ಅವನು ಬಿಸಿನೀರಲ್ಲಿ ಮೊದಲು ಬೇಯಿಸ್ಕೊಂಡ, ಅವನೇ ಕಟ್ ಮಾಡಿ ಅವನೇ ಬೇಯಿಸಿದ್ದು. ಇಲ್ಲಿ ಎಣ್ಣೆಯಲ್ಲಿ ಮಕ್ಕಳು ಮಾಡೋದಕ್ಕೆ ಬಂದು ಒಂದ್ಸರಿ ನಾನು ಆಲೇ ಕಾಲ ಮೇಲೆ ಎಣ್ಣೆ ಚೆಲ್ಕೊಂಬಿಟ್ಟಿದ್ದೆ. ಸೊ ಅದಕ್ಕೋಸ್ಕರ ಆ ಭಯದಿಂದ ಅವನ್ನ ಬಿಡಲಿಲ್ಲ, ಇಲ್ಲ ನಾನೇ ಮಾಡಿಕೊಡ್ತೀನಿ, ಅದು ಹೇಗೆ ಬಂದು ಹೇಳಪ್ಪ ಅಂತ ಹೇಳಿಬಿಟ್ಟು ಇವಾಗ ಮಾಡ್ತಾಯಿದ್ದೆ. ಅವರು ಯೂಟ್ಯೂಬಲ್ಲಿ ತೋರಿಸಿರೋ ರೀತಿಯೇ ಬೇರೆ. ಅವರು ಕಾರ್ನ್ಫ್ಲೋರ್ನ ಹಾಕಿಬಿಟ್ಟು ಒಂದು ಗಂಟೆ ಅಥವಾ 3 ಗಂಟೆ ಟೈಮ್ ಬಿಟ್ಬಿಟ್ಟು ಮಾಡಿರೋದು. ಇವನು ಈ ರೀತಿ ಅಂತ ಹೇಳ್ದ. ಸೊ ಫೈನಲಾಗಿ ನೋಡೋಣ ಹೇಗಿರುತ್ತೆ ಟೇಸ್ಟ್.
ಎಸ್, ನಾವು ಮಾಡಿರುವಂತಹ ಪೊಟ್ಯಾಟೊ ಸ್ಪೈಸಿ ಅಂತಲೇ ಹೇಳ್ಬಹುದು, ಒಂದು ರೀತಿ ಚಿಪ್ಸ್ ಅನ್ಬೋದು, ಏನು ಬೇಕಾದರೂ ಹೇಳ್ಬೋದು. ಸೊ ಇದು ನನ್ನ ಮಗನ ರೆಸಿಪಿ. ಆ್ಯಕ್ಚುಲಿ ಅವನು ತುಂಬ ಬೇಜಾರಾಗ್ತಾಯಿತ್ತು, ಇವತ್ತು ಸ್ಯಾಟರ್ಡೆ ಅಲ್ವಾ, ಬೇಗನೆ ಬಂದ. ಸೊ ಪೊಟ್ಯಾಟೊ ಜಾಸ್ತಿ ಇದೆಯಲ್ಲ ಅಮ್ಮ, ಏನಾರು ಮಾಡಲಾ ಅಂತ ಹೇಳ್ದ. ಸೊ ಅವನೇ ಸ್ವಲ್ಪ ಕಟ್ ಮಾಡಿದ್ದು, ಬೇಯಿಸಿದ್ದೆಲ್ಲ ಅವನೇ ಮಾಡ್ದ. ಸೊ ಆಮೇಲೆ ಖಾರದ ಪುಡಿ ಎಲ್ಲ ಕಲಿಸ್ಬಿಟ್ಟು ಸ್ವಲ್ಪ ಎಣ್ಣೆ ಒಳಗೆ ಹಾಕ್ಬಿಟ್ಟು ಕರೆದಿದ್ದೀನಿ. ಇದು ಟೊಮೆಟೊ ಸಾಸ್ ಜೊತೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಆದರೆ ಏನು ಅಂದರೆ ಕ್ರಿಸ್ಪಿ ಆಗಿರೋದಿಲ್ಲ ಅಷ್ಟೇ, ಮೆತ್ತ ಮೆತ್ತಗಿರುತ್ತೆ ಒಂಥರ. ಇಲ್ಲಿ ಈ ಥರ ಮೆತ್ತ ಮೆತ್ತಗಿರುತ್ತೆ, ಕ್ರಿಸ್ಪಿ ಆಗಿರೋದಿಲ್ಲ, ಗರಂ ಗರಂ ಥರ ಏನು ಅನಿಸೋದಿಲ್ಲ. ಸೊ ಒಂದು ರೀತಿ ನೀರಲ್ಲಿ ಮೊದಲೊಂದು ಸರಿ ಬೇಯಿಸಿ ಆಮೇಲೆ ಎಣ್ಣೆ ಒಳಗೆ ಹಾಕೋದ್ರಿಂದ ಗರಂ ಗರಂ ಅಂತ ಬರೋದಿಲ್ಲ, ಮೆತ್ತ ಮೆತ್ತಗಿರುತ್ತೆ. ಬಟ್ ತುಂಬ ಚೆನ್ನಾಗಿದೆ. ಸೊ ಪೊಟ್ಯಾಟೊ ಜಾಸ್ತಿ ಇಷ್ಟಪಡೋರು ಈ ಥರ ಮಾಡ್ಕೊಂಡು ತಿನ್ಬೋದು, ಈ ಥರನೂ ಒಂದು ರೀತಿ ಮಾಡ್ಬೋದು ಅಂತ ಇವತ್ತೇ ನನಗೆ ಗೊತ್ತಾಗಿದ್ದು, ಅದು ನನ್ನ ಮಗನಿಂದ. ಸೊ ಇವಾಗ ನಾನು ತಿಂತಾ ಇದ್ದೀನಿ, ನಮ್ಮ ಮನೆಯವ್ರಿಗೂ ಒಂದು ಸ್ವಲ್ಪ ಇಟ್ಬಿಟ್ಟು. ನಮ್ಮ ಮಾವನೂ ಕೂಡ ತುಂಬ ಇಷ್ಟಪಟ್ಟು ತಿಂದರು. ಅವರು ಸ್ಪೈಸಿ ಐಟಮ್ ಈ ಥರ ಏನಾದ್ರು ಸ್ನ್ಯಾಕ್ಸ್ ಮಾಡಿದ್ರೆ ಇಷ್ಟಪಟ್ಟು ತಿಂತಾರೆ ನಮ್ಮ ಮಾವ. ಓಕೆ, ಇವಾಗ ತಿಂದ್ಬಿಟ್ಟು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ನೈಟು ಊಟ ಮಾಡಿ ಮಲ್ಕೊಂಡ್ವಿ ಅಷ್ಟೇ. ತುಂಬ ಅಂದರೆ ತುಂಬಾ ಚಳಿ ಇತ್ತು. ಇವಾಗ ಬೆಳಗ್ಗೆದು ನಾನು ಹಾಲು ಕರಿಯೋ ವೀಡಿಯೋನ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ನನಗೆ ರಿಕ್ವೆಸ್ಟ್ ಕೂಡ ಬಂದಿತ್ತು ಹಾಲು ಕರಿಯೋ ವೀಡಿಯೋ ಹಾಕಿ ಅಂತ. ನಮ್ಮ ಮನೆಯಲ್ಲಿ ಹಸು ಇರೋದು, ಏನು ಎಮ್ಮೆ ಇಲ್ಲ. ಎಮ್ಮೆ ಮೊದಲು ಇತ್ತು, ಎಮ್ಮೆನ ಮಾರಾಕ್ಬಿಟ್ವಿ. ಸೊ ಇವಾಗ ಹಸುದು ಒಂದರಲ್ಲೇ ನಾವು ಹಾಲನ್ನು ಕರೆಯೋದು. ಸೊ ಹಾಗಾಗಿ ಅದನ್ನೇ ವೀಡಿಯೋ ಮಾಡೋಣ ಅಂತ ಹೇಳಿ ಮಾಡಿದೆ. ಸೊ ಓಕೆ, ಫೈನಲಾಗಿ ಇವತ್ತು ತುಂಬ ಸಿಂಪಲಾಗಿತ್ತು ವ್ಲಾಗು. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಆದರೆ ಹೊಸದಾಗಿ ಯಾರಾದರೂ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಏಯ್
ಇವತ್ತಿನ ಒಂದು ವಿಡಿಯೋ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ.
ಮೆಟ್ಟೋದು ಬಿಡೆ.
ನೆಕ್ಸ್ಟು ಬರುವಂಥ ವೀಡಿಯೋಗಳಲ್ಲಿ ನಾನು ಸ್ವಲ್ಪ ಸ್ಕಿನ್ ಕೇರ್ ವೀಡಿಯೋ ಮಾಡೋಣ ಅಂತ
ನೀನು ಬಿಡು ಗಮ್ಮತ್, ನೀನು ಬಿಡು ಗಮ್ಮತ್ತೇನೋ.
ಹಂಗೆ
ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಇಷ್ಟ ಆಗುತ್ತೆ ಸ್ಕಿನ್ ಕೇರು, ನಮಗೂ ಕೂಡ ಬೇಕು ಅನ್ನೋರು ಕಮೆಂಟ್ ಮಾಡಿ ತಿಳಿಸಿ.
ಟ್ರೈನ್ ಹೋದಂಗೆ.
ಆಯಿಲ್ ಸ್ಕಿನ್ನು ಅಥವಾ ಡ್ರೈ ಸ್ಕಿನ್ನು, ಸೆನ್ಸಿಟಿವ್ ಸ್ಕಿನ್ನು, ಯಾವ ಸ್ಕಿನ್ದು ಬೇಕಾಗುತ್ತೆ ನಿಮಗೆ ಅವರು ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಸರಿ ಸರಿ, ಆಯ್ತು ಬಿಡೆ.
ನನಗೆ ಗೊತ್ತಿರುವಂಥ ಹೋಮ್ ರೆಮಿಡೀಸು, ನಾನು ಯಾವುದೇ ಕೂಡ ಮೆಡಿಕಲಲ್ಲಿ ಸಿಗುವಂಥ ಕ್ರೀಮ್ಸ್ ಆಗಿರ್ಬೋದು ಅವೇನೂ ಹೇಳೋದಿಲ್ಲ. ನಾನು ಬರೀ ಹೋಮ್ ರೆಮಿಡೀಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಸೊ ನನಗೆ ಗೊತ್ತಿರುವಂಥದ್ದು, ಅಕಸ್ಮಾತ್ ನನಗೆ ಗೊತ್ತಿದ್ದರೆ ಅದನ್ನು ಶೇರ್ ಮಾಡ್ಕೊತೀನಿ, ಓಕೆನಾ? ಸೊ ಇವತ್ತಿನ ಒಂದು Vlog ತುಂಬ ಸಿಂಪಲಾಗಿತ್ತು. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. Okay, bye.